ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಸಾಯಂಕಾಲ ಆಗೈತಿ. ಸಾಯಂಕಾಲಲಿಂತ ಬ್ಲಾಗು ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಇವತ್ತಿನ ಬ್ಲಾಗ್ ಒಳಗೆ ಏನೇನು ನಡೀತಿ ಅಂತ ನೋಡೋಣ ಬರ್ರಿ. ನಮ್ಮ ಮಮ್ಮಿಯರು ಏನು ಅಡುಗೆ ಮಾಡಕತ್ತಾರ ಸಾಯಂಕಾಲಕ್ಕೆ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ನೋಡ್ರಿ, ನಮ್ಮ ಸಿದ್ದು ಬರಕತ್ತಾನ. ಆಯ್ ಮಾಡಿ ಸಿದ್ದು.
ಎದಕ್ಕ?
ಅಲ್ಲೇ ನಿಂತ್ಕ.
ಎದಕ್ಕ?
ಎಲ್ಲಿ ಹೋಗಿದ್ದಿ?
ಅಲ್ಲಿ ಆಟ ಆಡಕತ್ತಿದ್ದೆ.
ಮಮ್ ಅಪ್ಪಾಜಿ ಹೊರಗೆ ಹೋಗ್ಬೇಡ ಅಂದಾನಿಲ್ಲ?
ಮನ್ಯಾಗ ಬ್ಯಾಸ್ರ ಗೊತ್ತಾ? ನಂದಿದ ಗಿಡ.
ಹ್ಮ್, ಇಲ್ಲೇ ಆಟ ಆಡ, ಮಮ್ಮಿ ಅಡಿಗೆ ಮಾಡ್ತಾ ಊಟ ಮಾಡಂತಿ.
ಹಾಂ.
ನೋಡ್ರಿ, ಸಾಯಂಕಾಲ ಆಗೈತಿ.
ಅಕ್ಕ, ಇಲ್ಲಿ ಎರಡು ಗಿಡ ಬೆಳಕತ್ತಾವ.
ಹ್ಞೂ.
ಇಂಥ ಮನೆ ನಿಂತನ.
ಹ್ಞೂ, ಬರ್ರಿ, ಒಳಗೆ ಹೋಗೋಣ. ಈಗ ನೋಡ್ರಿ, ಸಾಯಂಕಾಲ ಆಗೈತಿ.
ಬದ್ನಿಕಾಯಿ ಮಾಡ್ಯಾ?
ಇವತ್ತು ಶುಕ್ರವಾರ. ನಮ್ಮ ತಂಗಿ ಪೂಜೆ ಮಾಡ್ಯಾಳ್ರಿ. ರೋಜುವ ಮತ್ತು ಎಲ್ಲ ಹೂವು ಇಟ್ಟು ಪೂಜೆ ಮಾಡ್ಯಾವ ನೋಡ್ರಿ ಈ ಥರ. ಈ ಕಡೆ ಅಡುಗೆ ತಯಾರಿ ನಡೆದಿದೆ. ಏನು ಮಾಡ್ತಿದ್ದೀರಾ?
ಇವು ಬದ್ನಿಕಾಯಿ ಅದಾವ, ಅದಕ್ಕೆ
ಹಾಂ. ಮಮ್ಮಿ, ಬೆಂಡೆಕಾಯಿ ಮಾಡ.
ಬೇಡ. ಬದ್ನಿಕಾಯಿ ಮಾಡಿದ್ರೆ ಅಂದಕ್ಕೆ ರೊಟ್ಟಿ,
ಬೇಡ ಅಂದಾಕ. ಸಜ್ಜು ಮಾಡೋದು.
ಅಂದಾಕ ರೊಟ್ಟಕ್ಕೆ ಎರಡು ಆಗುತ್ತೆ.
ನಿಕ್ಕಿದಿ ಆಟ ನೋಡಿ.
ಚಪಾತಿ ಚಪಾತಿ.
ಯಾವ ಮಮ್ಮಿ?
ಹ್ಞೂ.
ಇದು ಏ ಇದು ಏನು ಮಾಡಕತ್ತಿ?
ಚಪಾತಿ ಹಿಟ್ಟು ಕಲ್ಸಕತ್ತೀನಿ ನಾವು.
ಹ್ಞೂ.
ಮನ್ಸಿಗೆ ಎರಡೆರಡು ಬರ್ತಾವ, ಸಾಕ ಇಷ್ಟು?
ಹ್ಞೂ ಹ್ಞೂ ಏನು ಸ್ವಲ್ಪ ಹಾಕು.
ಹಾಕ್ತೀನಿ. ಬೇಡ.
ಏನ್ ಮಾಡಕತ್ತೀರಿ?
ಇದೇನು ಮಮ್ಮಿಯ?
ಇದನ್ನ ತೆಗಿ.
ಇದು.
ಇದು ಇದು ತೆಗಿ. ಇದು ಇದಕ್ಕೆ ತುಂಬ ಬದ್ನಿಕಾಯಿ ಮಾಡಾಕ, ಓಕೆನಾ?
ಹ್ಞೂ.
ಇದು ಮಾವಿನಕಾಯಿ ಚಟ್ನಿ ಮಾಡ್ತೀನಿ.
ಮಾವಿನಕಾಯಿ ಚಟ್ನಿಗೆ ಮಾವಿನಕಾಯಿ ಮ್ಯಾಗಲ್ದೆಲ್ಲ ಸಿಪ್ಪಿ ತೆಗೆದು.
ಏ ಹ್ಞೂ, ತಡಿ ತೋರಿಸ್.
ಹ್ಞೂ
ಈಗ ಈ ಥರ ಇತ್ತ.
ಹ್ಞೂ.
ಅಷ್ಟು ತೊಳೆದು ತೊಳೆದು ಸಿಪ್ಪೆ ತೆಗೆದು ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ.
ಮತ್ತು ಇದು ಉಳ್ಳಾಗಡ್ಡಿ ನೋಡ್ರಿ.
ಕರೆಕ್ಟಾಗಿ ನೋಡ್ರಿ, ಒಂದೆರಡು ಉಳ್ಳಾಗಡ್ಡೆ ಹಾಕ್ತೀನಿ, ಅದ್ರೊಳಗೆ ಮಸ್ತ್ ಆಗತ್ತೆ. ಈ ಮಾಡೋ ಹೊತ್ನ್ಯಾಗ ತೋರಿಸ್ತೀನಿ ತಡ್ರಿ ನಿಮಗೆ. ಫಸ್ಟ್ ಹಿಟ್ಟು ನಾದ್ಗೆ ನಾದ್ಬಿಟ್ರೆ ನೆನಿತೈತೆ.
ಹ್ಞೂ, ಆಮೇಲೆ ಅಡ್ಗೆ ಮಾಡಿ ಲಾಸ್ಟಿಗೆ ಚಪಾತಿ.
ಹ್ಞೂ. ಇದನ್ನ ಜೈಡಿ ಹಿಡಿದು ಇಟ್ಟೀನಿ ರೀ, ಮತ್ತೆ ಜೈಡಿ ಹಿಡ್ದಿಲ್ಲ ಅನ್ಬೇಡ್ರಿ. ಇದನ್ನ ಜೈಡಿ ಹಿಡ್ದು ಈ ಥರ ಡಬ್ಬಿ ತುಂಬಿಸಿ ಇಟ್ಬಿಟ್ಟೀನಿ. ಅಂದ್ರೆ ಅರ್ಜೆಂಟ್ಗೆ ಹಂಗೆ ತೊಗೊ ತೊಗೊಂಡು ಮಾಡಕ್ಕೆ ಬರುತ್ತೆ.
ಗಾಳಿ ಬಿಟ್ಟೈತ್ರಿ, ಮಳೆಗಾಲ ಇದ್ದೈತಿ.
ಹ್ಞೂ.
ಒಂದು ಸ್ವಲ್ಪ ಉಪ್ಪು ಹಾಕ್ಯಂಕತ್ತಾರ ನೋಡ್ರಿ.
ಬಡ ಬಡ ಮಾಡಬೇಕು. ಕರೆಂಟ್ ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ.
ಇವೇನ?
ಇವು ಶೇಂಗಾ ಕಾಳು ನೋಡು. ಇದಕ್ಕೆ ಸ್ವಲ್ಪ ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡ್ಬೇಕಲ್ಲ, ಅದಕ್ಕೆ ಸ್ವಲ್ಪ.
ಪುಡಿ ಸ್ವಲ್ಪ ಐತ್ರಿ, ಹಂಗಾಗಿ ಅದನ್ನ ಶೇಂಗಾ ಕಾಳು.
ಹ್ಞೂ, ಅದನ್ನ ಇದ್ರೊಳಗೆ ಹಾಕ್ಬಿಡ್ತಂಬಲ್ಲ ಅಕ್ಕ. ಬಂದ್ ಬಂದ್ ಮಾಡಿ ಈ ಕಡೆ.
ನೋಡ್ರಿ, ಎಷ್ಟೈತಿ.
ಮಮ್ಮಿ, ಈಗ ಏನು ಮಾಡಕತ್ತೀರಿ?
ಹ್ಞೂ. ಈಗ ಮಾವಿನಕಾಯಿ ಚಟ್ನಿ ಮಾಡಾಕ.
ಹ್ಞೂ.
ಇಲ್ಲಿ ತೋರ್ಸು.
ಫಸ್ಟ್ ಮೆಣಕಾಯಿ ಹಾಕ್ತೀನಿ, ಉಳ್ಳಾಗಡ್ಡಿ ಮೆಣಕಾಯಿ ಎರಡು.
ಹ್ಞೂ.
ಕರೆಕ್ಟಾಗಿ ರೆಸಿಪಿ ತೋರ್ಸಕತ್ತೀನಿ ನೋಡ್ರಿ, ಏನೇನು ಹಾಕ್ತನಂತ ಫುಲ್ ಇದನ್ನೆಲ್ಲ ಕಂಪ್ಲೀಟ್ ತೋರಿಸ್ತೀವಿ. ಈಗ ಹಾಕ
ಜೀರಿಗೆ, ಉಪ್ಪು,
ಈಗ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ, ಕರಿಬೇವು, ಖಾರ, ಒಣ ಖಾರ ನಮ್ಗೆ ಎಷ್ಟು ಬೇಕು ಅಷ್ಟು.
ಹ್ಞೂ, ಕೊತ್ತಂಬರಿ. ಮಮ್ಮಿ,
ಹಾಂ
ಏ ಈಗ ಒಗ್ಗರಣೆ ಕೊಡಕತ್ಯಾ?
ಹಾಂ ಈಗ ಪಲ್ಯ ಮಾಡ್ತೀನ.
ಹಾಂ
ಪಲ್ಯ ಮಾಡಿ ಹಿಂದಗಡೆ ಅದನ್ನ ಮಿಕ್ಸಿಗೆ ಇಕ್ಕೊಂಬಂದಾಳ, ಅದ್ರ ತೋರಿಸ್ತೀನಿ.
ಹಾಂ ಹಾಂ. ಇಲ್ಲೇ ನಮ್ಮ ಸುಪ್ರಿಯ ಅದಾಳ್ರಿ.
ಸುಪ್ರಿ ಸಿದ್ದು ಅದಾರ್ರಿ.
ಇಲ್ಲೇ ನಮ್ಮ ಸಿದ್ದು ಸಿದ್ಧಾರ್ಥ ಕುಂತಾನ್ರಿ.
ಏನು ಮಾಡೋಕ್ರಿ ಫ್ರೆಂಡ್ಸ್,
ಯಾವ ಎಳೆಲಿಂದ ನಮ್ಮ ಮಮ್ಮಿ ಸಿದ್ಧಾರ್ಥ ಅಂತ ಹೆಸರಿಟ್ಟಾಳ ಗೊತ್ತಿಲ್ರಿ.
ಯಾಕೆ
ಕಾಡು ಸಿದ್ಧನ ಆಗಿಬಿಟ್ಟಾನ್ರಿ ಆತ.
ಕುಂತಲ್ಲಿ ಕುಂದ್ರಾಗಲ್ಲ, ನಿಂತಲ್ಲಿ ನಿಂದ್ರಂಗಿಲ್ಲ, ಎಲ್ಲ ಏನು ಮಾಡ್ಬೇಕು ಹೇಳ್ಬಿಡ್ರಿ.
ಹಾಂ, ನಿಂತ ನಿಂದ್ರಲ್ಲ. ಮಮ್ಮಿ,
ಹ್ಞೂ
ಇದು ಏನೀಗ?
ಈಗ ಚಟ್ನಿ ಎಲ್ಲ ಮಿಕ್ಸಿಗೆ ಹಾಕಿದ್ಲು, ಈ ಥರ ಆಗೈತಿ.
ಹ್ಞೂ
ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡ್ತೀನಿ. ಇದು ಮಾವಿನಕಾಯಿ ಚಟ್ನಿ, ಇದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ.
ಹ್ಞೂ. ಇಲ್ಲೇ ಪಲ್ಯ ರೆಡಿ ಆಗೈತ್ರಿ. ಈಗ ಎಣ್ಣೆ ಹಾಕಕತ್ತಾರ ನೋಡ್ರಿ ಒಗ್ಗರಣೆ ಕೊಡಕ.
ಹ್ಞೂ
ಹ್ಞೂ, ಜೀರಿಗೆ ಸಾಸ್ಮಿ.
ಈಗ ಜೀರಿಗೆ ಸಾಸಿವೆ ಹಾಕಕತ್ತೀನಿ ನೋಡ್ರಿ. ಕರಿಬೇವು, ಈಗ ಕರಿಬೇವು ಬಿಡ.
ಗ್ಯಾಸ್ ಬಂದ್ ಮಾಡ್ತ್ಯಾ?
ಹ್ಞೂ ಈಗ ಇದೇನು ಚಟ್ನಿ ಐತಲ್ರಿ, ಇದಕ್ಕೆ ಹಾಕ್ಬೇಕು ನೋಡ್ರಿ.
ಹಾಂ,
ಅಷ್ಟು ಬಿಸಿದಿರುವಾಗಲೇ ಹಾಕ್ರಿ, ಏನು ಪರವಾಗಿಲ್ಲ ನಡೀತದೆ, ಏನು ಇದಾಗಲ್ಲ.
ಅಂದ್ರೆ ರುಚಿ ಆಗುತ್ತಲ್ಲ ಮಮ್ಮಿ?
ಹಾಂ, ಬಿಸಿ ಆಗುತ್ತೆ ಇದೆಲ್ಲ.
ಹ್ಞೂ.
ಫಸ್ಟು ಎಲ್ಲ ಹಾಕಿ ಕಲಸಿಂದ ನಿಮ್ಗೆ ಒಳಗೆ ತೋರಿಸ್ತೀನಿ ರೀ ನಾನು. ಕಟ್ ಮಾಡಿ ಈಗ ಗ್ಯಾಸ್ ಎಲ್ಲ ಬಂದ್ ಮಾಡೈತಿ ನೋಡ್ರಿ. ಇದನ್ನ ಕಲಸ್ನ ತಡಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ.
ಕಲ್ಸಕತ್ಯಾ? ಹ್ಞೂ
ಇನ್ನೂ ಚೆನ್ನಾಗಿ ಕಲಸ್ಬೇಕು ಇನ್ನು ಸ್ವಲ್ಪ ಕೊತ್ತಂಬರಿ.
ಹ್ಞೂ. ಮಮ್ಮಿ, ಈಗ ಕಲ್ಸಕತ್ಯಾ ಚಟ್ನಿ?
ಹ್ಞೂ ಹ್ಞೂ ಚೆನ್ನಾಗಿ ಕಲಿಸ್ಬಿಡೋಣ.
ಮಮ್ಮಿ, ಚಪಾತಿ ಮಾಡಾಕ್ತ್ಯಾ?
ಹ್ಞೂ ಹ್ಞೂ ಚಪಾತಿ ಮಾಡಕತ್ತೀನಿ ನೋಡು. ಆತು, ಇದೊಂದು ಲಾಸ್ಟ್ನೇದು.
ಹ್ಞೂ.
ಬೇಡ. ಹ್ಞೂ ಅದೇ ಹೆಂಗಾಗ್ಯದ
ಇಷ್ಟು ಮಾಡ್ಯಾರ ನೋಡ್ರಿ. ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ.
ಚಪಾತಿ ಅಂದ್ರೆ? ಅಯ್ಯೋ, ಒತ್ತಿ ಒತ್ತು ಬಡ್ಲಿ, ಅದು ಇದಾಗ್ಯವು, ಹಿಟ್ಟು ಮೆತ್ತಗಾಗಿತ್ತದ.
ಇಲ್ಲೇ ಎಲ್ಲ ಅಡಿಗೆ ರೆಡಿ ಆಗೈತ್ರಿ. ಈಗ ತರಿಸ್ಲಾ ಉಣ್ಣ ಮುಂದ ತರ್ಸ?
ಇಲ್ಲ ತೋರಿಸ್ಬಿಡ.
ಈಗ ಏನೇನಂದ್ರ ತುಂಬ ಬದ್ನಿಕಾಯಿ ಪಲ್ಯ ಮತ್ತು ಮೊಸರು ಮತ್ತು ಇದು ಕೆಂಪ ಚಟ್ನಿ ನೋಡ್ರಿ.
ಹ್ಞೂ
ಇದು ರೈಸ್ ಸುಡಾಕ್ತೈತ್ರಿ. ಇದು ಹುಣ್ಚಟ್ನಿ, ಇದು ಹುಣ್ಚಟ್ನಿ ಕಡಲೆ ಪುಡಿ ನೋಡ್ರಿ. ಆತು ನಮ್ಮ ಮಮ್ಮಿಯವ್ರು ಮಾಡೋದು
ಹ್ಞೂ
ಅಡುಗೆ ಎಲ್ಲ ರೆಡಿ ಆಯ್ತು ಈಗ.
ಈಗ ಡ್ಯಾಡಿ ಮತ್ತು ಸಿದ್ದು ಹೊರಗೆ ಎಲ್ಲಿಗೆ ಹೋಗ್ಯಾರ್ರಿ? ಎಲ್ಲಿಗೆ ಹೋಗ್ಯಾರ ಮಮ್ಮಿ? ಹೊರಗೆ ಹೋಗ್ಯಾರ. ಇದು ನೋಡು, ಅದು ಹೋಳು ಹಾಕ್ಯಾರ ಏನೋ ಕೇಳಿ ಬರ್ಬೇಕು.
ಹ್ಞೂ
ಮೆತ್ತಗೆಯ
ಹ್ಞೂ
ಮೆತ್ತಗ ಮಲ್ಲಿಗೆ ಹೋಗ್ಯಾವ ನೋಡ್ರಿ ಚಪಾತಿ ಅಂತ ಇಟ್ಟು ಮೆತ್ತಗನದೀನಿ.
ಇದ್ರೊಳಗೆ ಕೆಂಪು ಚಟ್ನಿ ಹಾಕ್ಯಂಡು ಉಂಡ್ರ
ಬಂದ್ ಮಾಡಿ. ಹಾಂ,
ಹ್ಞೂ ಸೂಪರ್ ಆದ ನೋಡ್ರಿ.
ರೆಡಿ ಟು ಈಟ್ ಚಪಾತಿ. ಅರ್ಬಿ ಮುಚ್ಚಿಬಿಡ. ಇವತ್ತು ಹೊರಗೆ ಕುಂತ್ಕೊಂಡು ಊಟ ಮಾಡ್ಬೇಕಂತ ಮಾಡೀವ್ರಿ. ಈ ನಮ್ಮ ಯಜಮಾನ್ರು ಬರಲಿ, ಹೊರಗೆ ಕುಂತ್ಕೊಂಡು ಊಟ ಮಾಡಿ.
ಊಟ ಎಲ್ಲ ರೆಡಿ ರೀ. ಉಣ್ಣ ಬಂದಾಗ ನಿಮ್ಗೆ ಸಿಗ್ತೇವ್ರಿ. ಅಪ್ಪಾಜಿ ಹೋಳ ತಗೊಂಡ್ಯಾ?
ಹ್ಞೂ ಹೋಳ್ ಹಾಕ್ಸ್ಕೊಂಬಂದು ನೋಡಮ್ಮ.
ಫ್ರೆಂಡ್ಸ, ಈಗ ಇದನ್ನ ತೋರಿಸ್ ನೋಡ್ರಿ. ಇದು ಮನಿಗಳು ನೋಡ್ರಿ.
Wow super.
ಹಾಂ, ಘಮ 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 ಅಂತೈತಿ. ಸೂಪರ್ ಅಂದ್ರೆ ಸೂಪರ್ ಹೋಳು. ಒಂದು ಸ್ಪೂನ್ ಕೊಡಮ್ಮ, ಸಣ್ಣದು ತೋರಿಸ್ ನೋಡ್ರಿ. ಎಣ್ಣೆ ಅದೆಲ್ಲ ಎಷ್ಟು ಮಸ್ತ್ ಐತಿ.
ಬೆಳಕು ಬಿಡು ಸುಪ್ರಿಯಾ.
ಇನ್ನು ಈ ತೊಗೊಂಬಂದಾರ್ರಿ ಫ್ರೆಂಡ್ಸ್ ನಮ್ಮ ಯಜಮಾನ್ರು ನೋಡ್ರಿ. ಯಾರ ಈ ಕಡೆ ತೋರ್ಸ, ಯಾರ ಪ್ರೆಗ್ನೆಂಟ್ ಇದ್ದಾರ ವಿಡಿಯೋ ನೋಡಕತ್ತಿದ್ರ ದಯವಿಟ್ಟು ಕ್ಷಮಿಸ್ರಿ. ಸೂಪರ್ ಅಂದ್ರೆ ಸೂಪರ್ ಹೋಳ್ರಿ. ಇದ್ರೊಳಗೆ ಬಿಸಿ ಅನ್ನ, ತುಪ್ಪ, ಕಡ್ಲೆ ಪುಡಿ, ಹೋಳು ಲೆವೆಲ್ಲೇ ಬೇರೆ ಬಿಡ್ರಿ ಅದು, ಅದ್ರದ್ದು ಇದನ್ನ ಬೇರೆ. ಇದಕ್ಕೆ ನಾವು ಶೇಂಗಾದ ಎಣ್ಣೆ ಹಾಕ್ಸಿವ್ರಿ, ಅಂದ್ರೆ ಪಾಮ್ ಎಣ್ಣೆ ಅಲ್ರಿ, ಶೇಂಗಾದ ಎಣ್ಣೆ ಹಾಕ್ಸಿವಿ ನೋಡ್ರಿ. ಇದಕ್ಕೆ ರೊಕ್ಕ ತಗೊಂಡ್ಲೇನ್ರಿ ಅಮ್ಮ?
ಹ್ಮ್.
ಇಲ್ಲ ಕಟ್ ನೋಡಿ ಬರ್ಕೊ ನೋಡ್ರಿ.
ಹ್ಞೂ
ಇನ್ನು ಹುಣ್ಚಟ್ನಿ ಇನ್ನೂ ಡಬ್ಬಿ ತುಂಬೈತ್ರಿ ಅದು ಹುಣ್ಚಟ್ನಿದು.
ಇದೈತೆ ನೋಡಿ.
ಇದನ್ನ ಎಲ್ಲ ಅಷ್ಟು ಫುಲ್ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ.
ಈಗ ತೆಗಿತೇನ ಸ್ವಲ್ಪ?
ತಿನ್ನಕ್ಕೆ ತೆಗಿಲ್ಲನ.
ಹಾಂ ತೆಗಿ.
ಅದನ್ನ ತೆಗಿತಾಳ.
ಮಸ್ತ್ ಅಂತಂದ್ರೆ ಮಸ್ತ್ ಹೋಳ್ ಹೋಳ್ ನೋಡ್ರಿ. ಈಗ ಅಲ್ಲೇ ಇಟ್ಬಿಡಮ್ಮ, ಅಕ್ಕಿ ಡಬ್ಬಿ ಐತಲ್ಲಮ್ಮ, ಅಲ್ಲೇ ಇಟ್ಬಿಡಮ್ಮ.
ಹ್ಞೂ
ಈಗ ಇದನ್ನು ಫುಲ್ ಪ್ಯಾಕ್ ಮಾಡಿಬಿಡಣ.
ಹ್ಞೂ ತೆಗಿ ಮಮ್ಮಿ ಒಂದು ಸ್ವಲ್ಪ.
ಏ ಹುಣ್ಚಟ್ನಿ ಐತಲ್ಲ ತಗೋ, ಮತ್ತೆ ಬೇಕಂತಂದ್ರೆ ತೆಗಿ.
ಇದು ಮತ್ತೆ ಪ್ಲಾಸ್ಟಿಕ್ ಅಂತಂದು ಇದು ಅನ್ಕೋಬೇಡ್ರಿ, ಇದು ಹೋಳ್ಗೆ ಅಂತನ ಈಗ ಸಪ್ರೇಟ್ ಅದಾವ್ರಿ ಇವು ಬಕೆಟ್.
ಸಪ್ರೇಟ್.
ಹೋಳ್ಗೆ ಹೋಳು ಹಾಕಕ್ರಿ ಇವು, ಆ ಥರ ಅಲ್ರಿ ಇವು. ಅಂದ್ರೆ ಪ್ಲಾಸ್ಟಿಕ್ ಇರ್ತಾವಲ್ಲ ಆ ಥರ ಅಲ್ರಿ, ಹೋಳು ಹಾಕಕ್ಕಂತನ ಅದಾವ್ರಿ ಇವು ಬಕೆಟ್. ಇದ್ರೊಳಗೆ ಹಾಕಿದ್ರೆ ಏನೂ ಇದಿಲ್ರಿ. ಯಾಕಂತಂದ್ರೆ ಭರಣ್ಯಾಗ ಹಾಕ್ಬೋದಂತ ನೀವು ಅನ್ಬೋದ್ರಿ ನಮ್ಗೆ. ಯಾಕಂತಂದ್ರೆ ಭರಣಿ ನಮ್ಮ ಮಕ್ಳ ಕೈ ಮಕ್ಳು ಸುದ್ದಿಲ್ರಿ ನಮ್ಮ ಮನ್ಯಾಗ. ಏನಾರ ಮಾಡಿ ಪಳ್ಳ ಅನಿಸ್ಬಿಡ್ತಾರೆ. ಉಪ್ಪಿನ ಡಬ್ಬ ಉಪ್ಪಿಂದ ಅದು ಏನು ಭರಣಿ ರೀ, ಆಗಲೇ ಒಂದ್ಸಲ ಬಿದ್ದೈತ್ರಿ, ಈಗ ಒಡ್ದಿಲ್ರಿ ನಮ್ಮ ಪುಣ್ಯ. ಯಾಕೆ ನೋಡ್ರಿ ಕಣ್ಣು ಹೆಂಗೆ ಮಾಡ್ತಾವ ನೋಡ್ರಿ. ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್
ಚೇಂಜ್
ಬರೋಬ್ಬರಿ ಆಗೈತೆ.
ಬರೋಬ್ಬರಿ ಆಗೈತಿ. ಅಮ್ಮಗ್ ಪುಣ್ಯ ಬರ್ಲಪ್ಪ ಯಪ್ಪ, ಹೌದಿಲ್ರಿ?
ಹ್ಞೂ ರೊಕ್ಕ ಬೇಡ ಅಂತ ಕುಂದಿದ್ಲ ಅಮ್ಮ.
ಹ್ಞೂ ಹ್ಞೂ
ಏ ಅಮ್ಮ, ಹಂಗಾದ್ರೆ ನಾನು ಒಯ್ಯಂಗಿಲ್ಲ, ನೀನೇ ಇಟ್ಕೊಂಬಿಡು ಹೋಳು ಅಂತಂದು ನಾನು.
ಹ್ಞೂ ಹ್ಞೂ ಹ್ಞೂ
ಅಯ್ಯಪ್ಪ, ನೀನೇ ಬದ್ಲ್ಯಾರು ಮಾಡ್ದಂಗೆ ಮಾಡ್ತೀಯಲ್ಲ ಅಂತಂದ್ಲು.
ಯವ್ವ.
ಇರ್ಲಿ ತಗೋ ಅಮ್ಮ, ಮತ್ತು ನೀನು ಒಂದು ದಿವ್ಸ ಕೆಲಸ ದಗದ್ಗಟ್ಟು ಮಾಡಿಕೊಟ್ಟಿರ್ತೀರಿ, ಮತ್ತು ಇರ್ಲಿ ಇರ್ಲಿ ತಗೋ ಅಂದೆ.
ಹ್ಞೂ
ಮತ್ತು ಬ್ಯಾಡ ಬ್ಯಾಡ ಅಂದ್ಲು, ಮತ್ತೆ ಕೊಟ್ಟು ಬಂದೆ ಅಷ್ಟೆ.
ಯಪ್ಪ, ನಮಗೆಲ್ಲರೂ ಹಂಗೆ ಸಿಕ್ಕಾರ ನೋಡ್ರಿ ಫ್ರೆಂಡ್ಸ್.
ಹ್ಞೂ.
ಹ್ಞೂ
ನಿಜ ರೀ, ನಾನು ಯಾವ ಯಾವ ಜನ್ಮದಾಗ ಪುಣ್ಯ ಯಾವ ಪುಣ್ಯ ಮಾಡಿದ್ನಿ ನಾನು. ಎಲ್ಲರೂ ನನಗೆ ಅಷ್ಟ ಸಪೋರ್ಟ್ ಮಾಡಾಕತ್ತೀರಿ, ಯೂಟ್ಯೂಬ್ಲಿಂತ್ರ ಆಗಿರ್ಬೋದು, ನಮಗೆ ಹೊರಗಾಗಿರ್ಬೋದು. ಭಾಳ ಅಂದ್ರೆ ಭಾಳ ಸಪೋರ್ಟ್ ಐತ್ರಿ ನಮ್ಗೆ. ಉನ್ ಚಟ್ನಿ ನೋಡ್ರಿ, ಹೋದ ಮೊನ್ನೆ ಹಾಕ್ಸಿ ಉನ್ ಚಟ್ನಿನ ಇನ್ನು ಅರ್ಧ ಬಕೆಟ್ ಆಗೈತ್ರಿ. ಮತ್ತೆ ಫುಲ್ ಹಾಂ ಅದ ಇದು ಫುಲ್ ಇದೊಂದು ಬಕೆಟ್ ಮನೆ ಒಳಗೆ.
ಅದಕ್ಕೆ ಬೇಷ್ ಅರ್ಬಿ ಕಟ್ಟಿಡ್ಬೇಕಂತ ಹೇಳಿ ನೋಡಮ್ಮ.
ನೋಡ್ರಿ, ಇಷ್ಟ ಐತೆ ನೋಡ್ರಿ ಬಕೆಟ್.
ಹ್ಞೂ ಅರ್ವಿ ಕಟ್ಟಿಡ್ಬೇಕಂತನ.
ಹ್ಞೂ.
ಹ್ಞೂ ಈ ಸದ್ಯಕ್ಕಂತೂ ತೆಗಿಯಂಗಿಲ್ಲ ರೀ ಈಗ ಇದನ್ನು. ನೋಡೋಣ ರೀ, ಅವ್ರಿಗೇನಾರು ತಿನ್ನಕ್ಕೆ ಬೇಕಂತಂದು ಅನ್ಸಿದ್ರೆ ಒಂದು ಸ್ವಲ್ಪ ತೆಗಿತೀನಿ ನಾಳೆಯಾರ ನಾಡ್ದಾರ. ಈ ಸದ್ಯಕ್ಕೆ ಸದ್ಯಕ್ಕಂದ್ರೆ ಅರ್ವಿ ಕಟ್ಟಿ ಇಟ್ಬಿಡ್ತೀನಿ ರೀ. ಹ್ಞೂ ಕಟ್ ಮಾಡ.
ನೋಡ್ರಿ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
ಬಕೆಟ್ ಕೊಡ್ತೀಯಾ?
ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡಕ್ಕಂತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ನೀರು ಬರ್ತೇನೆ.
ಅಡ್ಗೆದೆಲ್ಲ ತೋರಿಸ್ತಿದ್ದೀರಿ, ವಿಡಿಯೋ ಫುಲ್ ದೊಡ್ಡದಾಗತ್ತೆ ರೀ.